Yes my dear teachers, ಇಲ್ಲಿ ನೋಡ್ರಿ, ಬಹಳಷ್ಟು ಜನರಿಗೆ ಕನ್ಫ್ಯೂಷನ್ ಇತ್ತು ಸರ್, ಪಾಠ ಆಧಾರಿತ ಮೌಲ್ಯಾಂಕನ ಪ್ರಶ್ನೆ ಕೋಟಿಗೆ ಸಂಬಂಧಿಸಿದ ಪ್ರಶ್ನೆ ಸಂಬಂಧಿಸಿದಂತ ವಿಷಯಕ್ಕೆ. ಓಕೆ, ಸೊ LBA ನ ಹೆಂಗ್ ನಡೆಸಬೇಕು ಸರ್? ಕೆಲವೊಬ್ರು ಅಂತಾರೆ ಟ್ವೆಂಟಿ ಮಾರ್ಕ್ಸ್ ಅಂತಾರೆ, ಕೆಲವರು ಫಿಫ್ಟೀನ್ ಮಾರ್ಕ್ಸ್ ಅಂತಾರೆ, ಏನೇನೋ ಕನ್ಫ್ಯೂಷನ್ ಇದ್ದು ಎಲ್ಲ ಕನ್ಫ್ಯೂಷನ್ಗಳನ್ನ ದೂರ ಮಾಡ್ಲಿಕ್ಕಾಗಿ ನಮ್ಮ D S C R T ದವರು ಪಾಠ ಆಧಾರಿತ ಮೌಲ್ಯಾಂಕನ ಪ್ರಶ್ನೆ ಕೋಟಿ ಸಂಬಂಧಿಸಿದ ಪ್ರಶ್ನೆಗಳನ್ನ ಇಲ್ಲಿ ಬಿಟ್ಟಿದ್ದಾರೆ, ಎಫ್ ಎ ಕ್ಯೂಸ್ ಗಳನ್ನ, ಫ್ರೀಕ್ವೆಂಟ್ ಆಸ್ಕ್ಡ್ ಕ್ವಶನ್ಸ್ ಗಳನ್ನ. ಸೊ ಬಹಳಷ್ಟು ಜನ ಇಲ್ರಿ ಹತ್ತು ಪ್ಲಸ್ ಐದು, ಇಪ್ಪತ್ತು ಪ್ಲಸ್ ಐದು, ಯಾವ್ದಕ್ಕೆ ಯಾವ್ದಕ್ಕೆ ಟೆನ್ ಪ್ಲಸ್ ಐದು, ಮತ್ತೆ ಲೆಸನ್ಸ್ ಹೆಂಗ್ ಮಾಡ್ಬೇಕು, LBA ಹೆಂಗ್ ಮಾಡ್ಬೇಕು ಅನ್ನೋದನ್ನ ಕ್ಲಿಯರ್ ಕಟ್ಟೆ ಕೊಟ್ಟಿದ್ದಾರೆ. ಇದು ನಾವಲ್ಲ, ಸೊ ಅವ್ರದ್ದೇ ಆದಂಥದ್ದು. ನಾನು ಹೇಳ್ತಾನೆ ಬರ್ತಿದ್ದೀನಿ, ಆ ವೆಬ್ಸೈಟ್ ಕೂಡ ತೋರಿಸ್ತೀನಿ. D S C R T website ಭೇಟಿ ಕೊಟ್ರೆ ಇಲ್ಲಿ ಹೋದ್ರೆ ನಿಮ್ಗೆಲ್ಲವೂ ಸಿಗುತ್ತೆ. ಓಕೆ, ಸೊ ನಾನು ಕ್ವಿಕ್ ಆಗಿ ಅದನ್ನು ಹೇಳ್ತೀನಿ. ಈಗ LBA ಅನ್ನ ಯಾವ ವೆಬ್ಸೈಟ್ ಇಂದ ಡೌನ್ಲೋಡ್ ಮಾಡ್ಕೋಬೇಕು? ಅಥೆಂಟಿಕ್ ಆದ ವೆಬ್ಸೈಟ್ ಇದೆ ನಮ್ಮ D S C R T. So government ನೋಡಿ, ಇದೇ ವೆಬ್ಸೈಟ್ ಇಂದ ನೀವು ಸೊ ಮೌಲ್ಯಾಂಕನ ಸಮಗ್ರವನ್ನು ಡೌನ್ಲೋಡ್ ಮಾಡ್ಕೋಬಹುದು. ಇದು ನಮ್ಮ ಗೌರ್ಮೆಂಟ್. ಈಗಾಗಲೇ ಮುಗಿದಿರೋ ಪಾಠಗಳಲ್ಲಿ LBA ಅಂಕಗಳನ್ನ ಎಸ್ ಎ ಟಿ ದಾಖಲಿಸಬಹುದು. ಹೌದ್ರಿ. ಸೊ ಅದನ್ನೇ ನಾನು ಮುಂಚೆನೂ ಕೂಡ ಹೇಳ್ತೀನಿ, ಯಾವ್ಯಾವ ಮುಗ್ದಾವ ಈಗಲಾದ್ರೂ ಮುಗಿಸ್ಬೋದು. ಸೊ ನೀವು ತಗೊಳ್ರಿ, ಆಮೇಲೆ ತಗೊಳ್ರಿ ಸರ್, ತಗೊಳ್ಳಿಕ್ಕೆ ಇವಾಗ ನಮ್ಗೆ ಕ್ಲಿಯರ್ ಆಗ್ತಿದೆ ಅಲ್ಲ, ಆಕ್ಚುಲಿ ಈಗ ಕ್ಲಿಯರ್ ಆಗಿದೆ ನಮ್ಗೆಲ್ಲ ಡೌಟ್ಸ್ಗಳು. ಸೊ ನಾವೇನ್ ಮಾಡ್ಬೇಕು, so L B A one, L B A two ಗಳನ್ನ ತಗೊಂಡು ಎಸ್ ಎ ಟಿ ಎಸ್ ದಲ್ಲಿ ಎಂಟ್ರಿ ಮಾಡ್ರಿ. ಆಮೇಲೆ ತೃತೀಯ ಭಾಷೆಗೆ LBA ಸಿದ್ಧಪಡಿಸಲಾಗಿದೆ ಅಂತ ಕೇಳ್ತಿದ್ದಾರೆ. ಹೌದ್ರಿ, ಅದನ್ನು ತೃತೀಯ ಭಾಷೆಗೂ ಕೂಡ LBA ಅನ್ನ ಸಿದ್ಧಪಡಿಸಲಾಗಿದೆ. ತೃತೀಯ ಥರ್ಡ್ ಲ್ಯಾಂಗ್ವೇಜ್ ಯಾವುದೇ ಇರ್ಬೋದು, ಹಿಂದಿ ಆಗಿರ್ಬೋದು, ಇಂಗ್ಲಿಷ್ ಆಗಿರ್ಬೋದು. ಆಮೇಲೆ ಬೈಲಿಂಗ್ವಲ್ ತರಗತಿಗಳಿಗೆ LBA ಅನ್ವಯಿಸಲಾಗುತ್ತದೆ ಅನ್ನೋದು ಬಹಳಷ್ಟು ಜನ ಕ್ವಶನ್ಸ್ ಇತ್ತು. ಹೌದು, ಡೆಫಿನೆಟ್ಲಿ LBA ಇದಕ್ಕೂ ಕೂಡ ಅಪ್ಲೈ ಆಗುತ್ತೆ. ಒಂದರಿಂದ ಮೂರನೇ ತರಗತಿವರೆಗೆ LBA ಪ್ರಶ್ನೆ ಕೋಟಿ ಸಿದ್ಧಪಡಿಸಲಾಗಿದೆ ಮತ್ತು ನಾಲ್ಕರಿಂದ ಏಳನೇ ತರಗತಿವರೆಗೆ ಸಿದ್ಧಪಡಿಸುವ ಪ್ರಕ್ರಿಯೆ ನಡೆಯುತ್ತಿದೆ ಆಲ್ರೆಡಿ. ಸೊ ಹಾಗಾದ್ರೆ ಎಲ್ಲ ಕ್ಲಾಸಸ್ಗಳಿಗೆ LBA ಅಪ್ಲೈ ಆಗುತ್ತೆ, ಯಾವುದು ಬಿಡೋದಿಲ್ಲ, ನಮ್ದಲ್ಲಿ ಇಟ್ಕೊಳ್ರಿ. ಓಕೆ ರೈಟ್. ಏನು ಪಠ್ಯ ಆಧಾರಿತ ಮೌಲ್ಯಾಂಕನಕ್ಕೆ ಎಲ್ಲಾ ಪ್ರಶ್ನೆಗಳನ್ನು LBA ಪ್ರಶ್ನೆ ಕೂಡ ಕೇಳಬೇಕೆ ಅಂತ ಕ್ವಶನ್ ಇದೆ. ಹೌದು, ನೀವು ಏನೇ LBA ಮಾಡ್ರಿ, ಆ ಎಲ್ಲಗಳನ್ನ LBA ಪ್ರಶ್ನೆ ಕೋಟಿ ಅಂತ ಏನ್ ಬಿಟ್ಟಿದ್ದಾರೆ ನಮ್ಮ ಡಿ ಎಸ್ ಅದರಿಂದ ತಗೊಳ್ರಿ ಅಂತ ಹೇಳ್ತಿದ್ದಾರೆ. ಕಲಿಕಾ ಪ್ರಕ್ರಿಯೆಯಿಂದ ಮೌಲ್ಯಾಂಕನ ಪ್ರಕ್ರಿಯೆ ನಿರಂತರವಾಗಿ ಈ ಪ್ರಶ್ನೆ ಕೋಟಿಯಿಂದ ಪ್ರಶ್ನೆಗಳು ಬಳಕೆ ಆಗಬೇಕು ಅಂತ ಕಂಟಿನ್ಯೂಸ್ ಹೇಳ್ತಿದ್ದಾರೆ. ಉದ್ದಿಷ್ಟವಾರು ಮತ್ತು ಪ್ರಶ್ನೆಗಳ ಕಠಿಣತೆಯ ಮಟ್ಟಕ್ಕನುಗುಣವಾಗಿ. ಸೊ ಅದು ನಾನು ನಾನು ಕ್ವಶನ್ ಪೇಪರ್ ರೆಡಿ ಮಾಡಿದ್ದೀನಿ. ಈ ಉದ್ದಿಷ್ಟವಾರಿಗೆ ಅಪ್ಲೈ ಕರೆಕ್ಟ್ ಅಪ್ಲೈ ಮಾಡಿದ್ದೀನಿ ಮತ್ತು ಕಠಿಣತೆಯನ್ನ ಆ ಮಟ್ಟಕ್ಕೆ ಅನುಗುಣವಾಗಿ ಅಪ್ಲೈ ಮಾಡಿದೀನಿ. ನೋಡ್ಕೊಳ್ಬೇಕಾರ LBA ಇಂದ ಪ್ರಶ್ನೆಗಳನ್ನ ಆಯ್ಕೆ ಮಾಡಿಕೊಂಡು ಪ್ರಶ್ನೆ ಪತ್ರಿಕೆಗಳನ್ನು ತಾವೇ ರಚಿಸಿಕೊಳ್ಳಬೇಕು ಅಂತ ಹೇಳ್ತಿದ್ದಾರೆ. ನೆಮ್ಮದಲ್ಲಿ ಇಟ್ಕೋರಿ. ಇದಕ್ಕೆ ನನ್ನದು ಒಂದು ಸಣ್ಣ ಒಂದು ಆ ಏನು ವಿರೋಧ ಆಗತ್ತೆ. ಯಾಕೆ ಗೊತ್ತಾ? ಇದನ್ನ ನೀವು ಹೇಳ್ತಾ ಇದ್ದಾರೆ ಡಿ ಎಸ್ ಅವರು, ಇಡೀ ಎಲ್ಲ ಯಾವುದೇ ಎಫ್ ಎ ಒನ್ ಮಾಡ್ರಿ, ಎಫ್ ಎ ಟೂ ಮಾಡ್ರಿ, ಏನೇ ಮಾಡ್ರಿ, ಎಸ್ ಎ ಒನ್ ಮಾಡ್ರಿ, ಎಸ್ ಎ ಟೂ ಮಾಡ್ರಿ, ಏನೇ ಮಾಡ್ರಿ, ಸೊ ಎಲ್ಲಾ ಪ್ರಶ್ನೆಗಳನ್ನ ಇದರಿಂದಲೇ ತಗೊಳ್ರಿ, ಪ್ರಶ್ನೆ ಕೋಟಿಂದಲೇ ತಗೊಳ್ರಿ ಅಂತ ಹೇಳ್ತಿದ್ದಾರೆ. ಒಮ್ಮೊಮ್ಮೆ ಹಿಂಗಾಗತ್ತೆ. ಮಾ ಹಂಗಂದ್ರೆ ನಾಳೆ ಇದಕ್ ನಂದು ಏನಂದ್ರೆ, ನಾಳೆ ನೀವು ಏನು S S L C question paper one two three ತೆಗಿತೀರಲ್ಲ, ಹಾಗಾದ್ರೆ ನೀವು ಕೂಡ ಇದರಿಂದ LBA ಪ್ರಶ್ನೆ ಕೋಟಿಂದ್ರ ಕೇಳ್ಬೇಕಾಗತ್ತೆ ಡಿಪಾರ್ಟ್ಮೆಂಟ್ ದವರಿಗೆ. ಇದು ನನ್ನ ಕ್ವಶನ್ ಇದು. ಯಾಕಂದ್ರೆ ನೀವೇ ಹೇಳ್ತಾ ಇದ್ದೀರಿ L B A one, L B two, L B three ಎಲ್ಲಗಳನ್ನ ನೀವು ಏನೇ ಮಾಡಿ ಇದನ್ನ ತಗೊಳ್ರಿ ಅಂತ ಹೇಳ್ತಿದ್ದೀರಿ.
ಎಸ್ ಎ ಒನ್ ಕೂಡ ತಗೊಳ್ರಿ ಅಂತ ಹೇಳ್ತಿದ್ರೆ. ಹಾಗಾದ್ರೆ ಡೆಫಿನೆಟ್ ಆಗಿ ನೀವು ಮುಂದೆ ಮಾಡುವಂತಹ ಪ್ರಶ್ನೆ ಪತ್ರಿಕೆಗಳು ಇದರಿಂದಲೇ ತಗೋಬೇಕಾಗತ್ತೆ. ಯಾಕಂದ್ರೆ ನೀವೇ ಹೇಳ್ತಿದ್ದೀರಲ್ಲ. ಸೊ ಆಕ್ಚುಲಿ ಇದು ಒಂದು ರೀತಿ ರಿಸ್ಟ್ರಿಕ್ಷನ್ ಮೋಡ್ ಅಂತ ನಾನು ಕರಿತೀನಿ. ಸೊ ಇದು ಎಷ್ಟು ಸರಿ ಎಷ್ಟು ತಪ್ಪು ಗೊತ್ತಿಲ್ಲ, ಇದ್ರ ಬಗ್ಗೆ ಚರ್ಚೆ ಆಗ್ಲೇಬೇಕು ನನ್ನ ಪ್ರಕಾರ. ಹಾಗಾದ್ರೆ ನಾನು ಏನ್ ಹೇಳ್ತಿದ್ದೀನಿ, ಇದು ಒಂದು ಕಂಪಲ್ಸರಿ ಅಂತ ಮಾಡಬಾರ್ದಾಗಿತ್ತು, ಅವ್ರು ಮಾಡಿದಾರೆ. ಓಕೆ, ಮಾಡಿದ್ದು ನಮ್ಗೆ ಖುಷಿನೇ. ಯಾಕೆ ನಮ್ಗೆ ಖುಷಿ ಆಗುತ್ತೆ ಟೀಚರ್ಸ್ ಅಂದ್ರೆ ಹೇಳ್ತೀನಿ, ನಮಗಾಗಿರ್ಬೋದು ನಮ್ಮ ವಿದ್ಯಾರ್ಥಿಗಳು ಮುಂದೆ ಬರುವಂತ question paper should be questions taken from this L B A ಪ್ರಶ್ನೆ ಕೋಟಿ ಕ್ವಶನ್ ಬ್ಯಾಂಕ್ ದಿಂದಲೇ ತಗೊಳ್ಬೇಕಾಗತ್ತೆ ಡೆಫಿನೆಟ್ ಆಗಿ. ಹಾಗಾದ್ರೆ ನಾವೇನ್ ಮಾಡೋಣ, ಸೊ ಓಕೆ ನೀವು ಹೇಳ್ತಾ ಇದ್ದೀರಿ ಇದನ್ನೇ ತಗೊಳ್ರಿ ಅಂತಂದ್ರೆ ಇದನ್ನೇ ತಗೊಂಡ್ ಮಾಡೋಣ. ಆಗ ನಾವು ಇದನ್ನ ಪರ್ಫೆಕ್ಟ್ ಮಾಡಿಸೋಣ ವಿದ್ಯಾರ್ಥಿಗಳಿಗೆ. ಇಷ್ಟು ಪ್ರಶ್ನೆ ಇವನ್ನ ಎಲ್ಲಾನು ಪರ್ಫೆಕ್ಟ್ ಮಾಡ್ಸ್ರಿ ಆರಾಮಾಗಿ. ಈ ಸಲ ಪಕ್ಕ ಗ್ಯಾರಂಟಿ ರಿಸಲ್ಟ್ ಮಾತ್ರ ಗ್ಯಾರಂಟಿ ಹೆಚ್ಚಿಗೆ ಆಗುತ್ತೆ. ಓಕೆ, ಸೊ ಅದನ್ನ ಬೇಕಾದ್ರೆ ಕ್ವಶನ್ ಪೇಪರ್ ಕನ್ಸ್ಟ್ರಕ್ಟ್ ಮಾಡೋರಿಗೆ, ಅದನ್ನ ರೆಡಿ ಮಾಡೋರಿಗೆ ಕೂಡ ಡಿಸ್ಕಸ್ ಮಾಡ್ಬೋದು. ಸೊ ಅದು ಏನಾದ್ರು ಇದ್ರೆ ತಿಳಿಸಿ, ನಿಮಗೆ ಅನ್ಸಿದ್ರೆ ಕಮೆಂಟ್ ಬಾಕ್ಸ್ ತಿಳಿಸಿ. ಓಕೆ ಓಕೆ ನನಗಂತೂ ಖುಷಿ ಇದೆ, ಹಂಗೇನು ತೊಂದರೆ ಇಲ್ಲ. ಇದನ್ನ ತಗೊಳ್ಳೋದು ನಾಳೆ ನೀವು ಕೂಡ ಮಾಡೆಲ್ ಕ್ವಶನ್ ಪೇಪರ್ಸ್ ಮಾಡ್ಬೇಕಾದ್ರೆ, ಅಥವಾ ನೀವು even S S L C mains exam question paper ತಗೋ ತೆಗಿಬೇಕಾದ್ರೂ ಕೂಡ ನೀವು ಈ ಪಾಯಿಂಟ್ ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಓಕೆ ರೈಟ್, ಓಕೆ, ಇದು ಬಹಳಷ್ಟು ಖುಷಿ ಅನ್ಸುದು ಒಂದು ರೀತಿ ರಚಿಸಿಕೊಳ್ಬೇಕು ಅಂತ ಹೇಳ್ತಾರೆ. ಎಫ್ ಎಲ್ ಎನ್ ಮತ್ತು ಎಲ್ ಬಿ ಎ ಮಾಡುವುದು ಹೇಗೆ ಅಂತ ಕೇಳ್ತಿದ್ದಾರೆ. ಎರಡನ್ನೂ ಹೊಂದಾಣಿಕೆ ಮಾಡಿಕೊಂಡು ಇತರ ಮಕ್ಕಳು ಮಾಡುವಂತೆ ಮಾಡುವುದು ಸೇಮ್ ಅಂತ ಹೇಳ್ತಾರೆ. ಅವರು ಗಳಿಸಿದ ಅಂಕಗಳನ್ನು ಎಸ್ ಎ ಟಿ ನಮೂದಿಸಿ ಅಂತ ಹೇಳ್ತಿದ್ದಾರೆ. ಉರ್ದು ಮಾಧ್ಯಮಕ್ಕೆ ಎಲ್ ಬಿ ಎ ಪ್ರಶ್ನೆ ಕೊಟ್ಟು ಒದಗಿಸಿ ಕೋರಿದೆ. ರಚನೆ ಮತ್ತು ಭಾಷಣ ಪ್ರಕ್ರಿಯೆ ನಡೆಯುತ್ತಿದೆ, ಆದಷ್ಟು ಬೇಗ ಅದನ್ನು ಕೂಡ ರೆಡಿ ಮಾಡ್ತಾರೆ. ಪ್ರತಿ ಪಾಠಕ್ಕೂ ಬ್ಲೂ ಪ್ರಿಂಟ್ ಪ್ರಕಾರ ಪ್ರಶ್ನೆ ಪತ್ರಿಕೆ ತಯಾರು ಮಾಡ್ಬೇಕಂತ ಅನ್ನೋದು ಬಹಳಷ್ಟು ಜನರ ಕ್ವಶನ್ ಆಗಿತ್ತು. ಎಲ್ಲಾ ರೀತಿಯ ಪ್ರಶ್ನೆಗಳನ್ನು ಪ್ರಶ್ನೆ ಪತ್ರಿಕೆ ರಚಿಸಬೇಕು. ಒಂದರಿಂದ ಐದನೇ ತರಗತಿ ಹತ್ತು ಲಿಖಿತ ಮತ್ತು ಐದು ಮೌಖಿಕ. ಇದು ಬಹಳಷ್ಟು ಜನ ಕನ್ಫ್ಯೂಷನ್ ಆಗಿತ್ತು. ಪ್ರಶ್ನೆ ಪತ್ರಿಕೆಯನ್ನು ರಚಿಸ್ರಿ, ಎಲ್ಲಾ ರೀತಿಯ ಪ್ರಶ್ನೆಗಳು ಇರಬೇಕು. ಅವ್ರು ಏನ್ ಹೇಳ್ತಿದ್ದಾರೆ, S S L C main question paper ರೀತಿನೇ ರಚಿಸ್ ರಚನೆ ಮಾಡ್ರಿ. So one marks, two marks, three marks, four marks, five marks questions ಅದರಲ್ಲಿ ಇರ್ಲಿ. ಆಮೇಲೆ ಒಂದರಿಂದ ಐದನೇ ತರಗತಿಯವರೆಗೆ ಹತ್ತು ರಿಟರ್ನ್ ಕ್ವಶನ್ ಪೇಪರ್ ಇರಬೇಕು, ಐದು ಮೌಖಿಕ ಮಾಡಿದ್ದಾರೆ. ಇದನ್ನು ಒಂದು ಸ್ವಲ್ಪ ಅನುಕೂಲ ಮಾಡಿಕೊಂಡಿದ್ದಾರೆ ಪ್ರೈಮರಿ ಲೆವೆಲ್ ಇದ್ದವರಿಗೆ. ಇನ್ನು ಆರರಿಂದ ಹತ್ತನೇ ತರಗತಿ ಎಲ್ಲ ಮಕ್ಕಳಿಗೆ ಇಪ್ಪತ್ತು ಲಿಖಿತ ಇರುತ್ತೆ ಅಂತ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ನೋಡ್ರಿ, ಮರುಸಿಂಚನ ಕಾರ್ಯಕ್ರಮದ ಅನ್ವಯಿಸುವ ಜಿಲ್ಲೆಗಳು ಎಲ್ಲೆಲ್ಲಿ ಮರುಸಿಂಚನ ಕಾರ್ಯಕ್ರಮ ಅನ್ವಯಿತ ಎಲ್ ಬಿ ಇಂದ ಹದಿನೈದು ಅಂಕಗಳ ಪ್ರಶ್ನೆಗಳನ್ನ ಮತ್ತು ಮರುಸಿಂಚನದಿಂದ ಐದು ಅಂಕಗಳ ಪ್ರಶ್ನೆಗಳನ್ನ ಒಟ್ಟು ಇಪ್ಪತ್ತು ಅಂಕಗಳ ಪ್ರಶ್ನೆ ಪತ್ರಗಳನ್ನ ಸಿದ್ಧಪಡಿಸಬೇಕು ಅಂತ ಹೇಳ್ತಿದ್ದಾರೆ. ಸೊ ಹಾಗಾದ್ರೆ ಹದಿನೈದು ಪ್ಲಸ್ ಐದು ಅಂತ ಹೇಳ್ತಿದ್ದಾರೆ. ಎಲ್ ಬಿ ಮರುಸಿಂಚನ ಕಾರ್ಯಕ್ರಮ ಎಲ್ಲೆಲ್ಲಿ ಅನ್ವಯಿಸುವಂತ ಜಿಲ್ಲೆಗಳು ಓಕೆ ಅಂತ ಕೇಳ್ತಿದ್ದಾರೆ. ಬಟ್ ಇಲ್ಲಿ ನೋಡ್ರಿ, ಈ ಕಾರ್ಯಕ್ರಮ ಅನ್ವಯಿಸುವ ಜಿಲ್ಲೆಗಳು ಇಪ್ಪತ್ತು ಅಂಕಗಳ ಪ್ರಶ್ನೆಗಳನ್ನು ಎಲ್ ಬಿ ಇಂದ ಪರಿಗಣಿಸುವುದು. ಯಾವುದು ಈ ಕಾರ್ಯಕ್ರಮ ಎಲ್ ಬಿ ಮರುಸಿಂಚನ ಕಾರ್ಯಕ್ರಮ ಅಪ್ಲೈ ಆಗೋದಿಲ್ಲಲ್ಲ, ಸೊ ಆ ಜಿಲ್ಲೆಗಳಲ್ಲಿ ಇಪ್ಪತ್ತು ಅಂಕಗಳ ಪ್ರಶ್ನೆಗಳನ್ನ ರಚಿಸ. ಹಾಗಾದ್ರೆ ನೀವು ಕ್ವಶನ್ ಪೇಪರ್ ರೆಡಿ ಮಾಡಿಕೊಟ್ಟಿದ್ದಾರೆ ಟೀಚರ್ಸ್, ಇಲ್ಲೆಲ್ಲಿದೆ? ಓಕೆ,
ಒಂದ್ ಚಪಾತಿ
ಸೊ ಅದನ್ನ ಕ್ವಶನ್ ಪೇಪರ್ ನಾನು ತೋರಿಸ್ತೀನಿ ಒಂದ್ ನಿಮಿಷ. ಸೊ ನೀವು ಕ್ವಶನ್ ಪೇಪರ್ ರೆಡಿ ಮಾಡಿದ್ದು ಎಸ್, ಹಾಗಾದ್ರೆ ಇದು ನೋಡ್ರಿ, Lesson-based assessment ಅವರೇ ಮಾಡೆಲ್ ಕ್ವಶನ್ ಪೇಪರ್ ಮಾಡಿದ್ದು. ನಾನು ಇದನ್ನು ಮುಂಚೆನೆ ಹಾಕಿದ್ದೆ. ಸೊ ಎಷ್ಟೆಷ್ಟು ಅಂಕಲ್ ಬರ್ತಾ ಕಂಪೇರ್ ಮಾಡ್ಕೊಂಡು remember ten forty forty five five ಮಾಡಿದಾರಲ್ಲ. ಸೊ ಇದೇ ರೀತಿ ಕ್ವಶನ್ ಪೇಪರ್ ನಾನು ಅಡ್ವಾನ್ಸ್ ಆಗಿ ನಮ್ಮ ಚಾನಲ್ ಬಿಟ್ಟಿದ್ದೀನಿ. ಎಂ ಸಿ ಕ್ಯೂಸ್ಗಳು ಆಕ್ಚುಲಿ ಫೋರ್ ಬರಲ್ಲ, ಫೋರ್ ಮಾಡಿದ್ದಾರೆ according to S S L C. ನಾವು ಟ್ವೆಂಟಿ ಫೈವ್ಗೆ ಮಾರ್ಕ್ಸ್ ಕನ್ಸಿಡರ್ ಮಾಡಿದ್ರೆ ಫೋರ್ ಬರಲ್ರಿ, ಬರಲ್ಲ ಬರಲ್ಲ. ಸೊ ಆದ್ರೆ ಅವ್ರು ಏನ್ ಮಾಡಿದ್ದಾರೆ, ನಾಲ್ಕು ಹಾಕಿದ್ದಾರೆ. ಆಕ್ಚುಲಿ ನಾವು ಯೂನಿಟ್ ಟೆಸ್ಟ್ಗೆ ಅಷ್ಟು ಅಬ್ಜೆಕ್ಟ್ ಟೈಪ್ ಕ್ವಶನ್ ಕೊಡೋದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಆಮೇಲೆ ಯೂನಿಟ್ ಟೂಗೆ lesson based L B A ಟೂಗೆ ಮತ್ತೆ ಕ್ವಶನ್ ಪೇಪರ್ ಇದು ಗ್ರಾಮರ್ ಪಾಯಿಂಟ್ಸ್ ಆ್ಯಡ್ ಆಗ್ತಾವೆ, ಮತ್ತೆ ಟೂ ಮಾರ್ಕ್ಸ್ ಎಂ ಸಿ ಕ್ಯೂಸ್ಗಳನ್ನು ಮಾಡ್ತಿದ್ದೀವಿ. ಸೊ ಅಲ್ಲಿ ಸ್ವಲ್ಪ ಫೋರ್ ಫೋರ್ ಮಾಡಿದ್ದಾರೆ. ಇದು ಒಂದು ಓಕೆ, ಈ ಈಸಿ ಡಿಫಿಕಲ್ಟ್ ಲೆವೆಲ್ ಎಲ್ಲನೂ ನಾನು ಇದನ್ನ ಅಪ್ಲೈ ಮಾಡಿದ್ದೀನಿ. ಸೊ ಈ ಬ್ಲೂ ಪ್ರಿಂಟ್ ಕೂಡ ನಾನು ಅಪ್ಲೈ ಮಾಡಿದ್ದೀನಿ. ನಿಮ್ದು ಇಟ್ಕೊಡ್ರಿ, ನಾನು ಯಾವ ರೀತಿ ಕ್ವಶನ್ ಪೇಪರ್ ಮಾಡಿದ್ದೀನಿ ಅದೇ ರೀತಿನೇ ಅವರು ಬಿಟ್ಟಿದ್ದಾರೆ, ಬೇಕಾದ್ರೆ ಚೆಕ್ ಮಾಡ್ಕೋಬಹುದು. R M C Qs change ಆಗಿದೆ. ಆಗ ನಾನೇನು ಕೇಳ್ತಾ ಇದ್ದೀನಿ, ಸೊ ಇಲ್ಲಿ ಟ್ವೆಂಟಿ ಫೈವ್ ಮಾರ್ಕ್ಸ್ಗೆ ಇದೆ. ಓಕೆ, ಸೊ ಇಲ್ಲಿ ನೋಡ್ರಿ, ಇದು ಟ್ವೆಂಟಿ ಫೈವ್ ಮಾರ್ಕ್ಸ್ಗೆ ಇದೆ. Four four plus seven seven ಹದಿನೈದು ಹದಿನೈದು eighteen eighteen twenty twenty one twenty five. So twenty five ಮಾರ್ಕ್ಸ್ಗೆ ಇದು ಮಾಡಿದ್ದಾರೆ. ಬಟ್ ಇಲ್ಲಿ ಏನಂತ ಇದ್ದಾರೆ, ಈ ಕಾರ್ಯಕ್ರಮ ಅನ್ವಯಿಸದ ಜಿಲ್ಲೆಗಳಿಗೆ ಇಪ್ಪತ್ತು ಅಂಕಗಳ ಪ್ರಶ್ನೆ LBA ಇಂದ ಪರಿಗಣಿಸಿ ಮಾಡಬೇಕು. ಸೊ LBA ಪ್ರಶ್ನೆ ಕೋಟಿ ಇಂದ್ರ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಇದನ್ನ ಏನ ತಪ್ಪು ಅರ್ಥ ಮಾಡ್ಕೋಬೇಡ್ರಿ. ಸೊ ಟ್ವೆಂಟಿ ಪ್ಲಸ್ ಫೈವ್ ಅಂತ ಅರ್ಥ ಮಾಡ್ಕೋ, ಅಂದ್ರೆ ಟ್ವೆಂಟಿ LBA ಇಂದ ತಗೊಳ್ರಿ, ಫೈವ್ ಏನ್ ಮಾಡಿ ಮರುಸಿಂಚನದಿಂದ ತಗೊಳ್ರಿ ಅಂತ ಹೇಳ್ತಿದ್ದಾರೆ. ಓಕೆ, ಅದನ್ನ ಅಪ್ಲೈ ಮಾಡಿ ಟ್ವೆಂಟಿ ಫೈವ್ ಮಾಡ್ರಿ, ಏನು ತೊಂದರೆ ಇಲ್ಲ. ಎಲ್ಲ ಗ್ರೇಡ್ ಯಾವುದೇ ಮಾಡೋದು ಗ್ರೇಡ್ ಸೇಮೇ ಆಗುತ್ತೆ, ಬಟ್ ಅದನ್ನ ಟ್ವೆಂಟಿ ಫೈವ್ ಮಾಡ್ಕೊಳ್ಬೇಕಾಗತ್ತ. ಇನ್ನು ರೂಪಣಾತ್ಮಕ ಮೌಲ್ಯಾಂಕನ ಎಫ್ ಎಗಳು, ಸಂಕಲನಾತ್ಮಕ ಎಸ್ ಎಗಳು ಮಾಡುವ ಅವಶ್ಯಕತೆ ಇದೆ. ಹೌದ್ರಿ, ಇವು ಮಾಡ್ಲೇಬೇಕು. ಬಹಳಷ್ಟು ಜನ ಈ ಸಲ ಎಫ್ ಎಸ್ಗಳು ಇಲ್ಲ, ಎಸ್ ಎ ಇಲ್ಲ ಅಂತ ಹೇಳ್ತಿದ್ದಾರೆ. ನಾನು ಮುಂಚೆನೇ ಇದ್ದೀನಿ, ಎಫ್ ಎಗಳಿಗೂ ಅದಕ್ಕೂ ಇದಕ್ಕೂ ಏನೂ ಸಂಬಂಧ ಇಲ್ಲ. ಇವು ಕಾಮನ್ ಆಗಿ ಯೂನಿಟ್ ಟೆಸ್ಟ್ ನಾವು ಮುಂಚೆ ಹೆಂಗ್ ಮಾಡ್ತಿದ್ದೆ ಹಂಗ್ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಅಷ್ಟೇನೆ. ಒಂದು ಅಥೆಂಟಿಕ್ ವೇದಲ್ಲಿ ಕೊಟ್ಟಿದ್ದಾರೆ, ಒಂದು ಮಾರ್ಜಿನ್ ಹಾಕಿ ಕೊಟ್ಟಿದ್ದಾರೆ ಅಷ್ಟೇನೆ. ಅಂದ್ಬಿಟ್ಟು ಮತ್ತೇನಿಲ್ಲ, ಎಫ್ ಎಸ್ಗಳು ನಡೀತಾವೆ, ಎಸ್ ಎಸ್ಗಳು ನಡೆದ್ರಲ್ಲಿ ಏನೂ ವ್ಯತ್ಯಾಸವಿಲ್ಲ. ಹಿಂದಿನ ವರ್ಷಗಳಿದ್ದಂತೆ ಮಾಡುವುದು ಹಾಗೂ ಇಲಾಖೆಯಿಂದ ನೀಡುವ ಮೌಲ್ಯಾಂಕನ ಸುತ್ತೋಲೆ ಅಂತ ಕ್ರಮವಹಿಸಬೇಕು ಅಂತ ಈವನ್ ಅದನ್ನ ಇದನ್ನು ಕೂಡ ಕೊಟ್ಟಿದ್ದಾರೆ, ಏನು ಸುತ್ತೋಲೆ ನಂಬರ್ ಕೂಡ ಕೊಟ್ಟಿದ್ದಾರೆ. ಇನ್ನು LBA ಅಂಕಗಳನ್ನ ಎಸ್ ಎಸ್ ಆಂತರ ಮೌಲ್ಯ ಪರಿಗಣಿಸಲಾಗುತ್ತದೆ. ಬಹಳಷ್ಟು ಜನ ಇದು ಹೇಳ್ತಾರೆ, ನಾನು ಮುಂಚೆನೇ ಎಲ್ ಬಿ ಎಗೂ ಇಂಟರ್ನಲ್ ಅಸೆಸ್ಮೆಂಟ್ಗೆ ಯಾವುದೂ ಸಂಬಂಧ ಇಲ್ಲ ಅಂತ ನಾನು ಮುಂಚೆನೇ ಹೇಳಿದ್ದೀನಿ. ಯಾಕಂದ್ರೆ ಇಷ್ಟು ರಾಂಗ್ ಆಗತ್ತೆ ರೀ ಅಪ್ಲೈ ಮಾಡಿದ್ರೆ. ಅದಕ್ಕೆ ಅವ್ರು ಕ್ಲಿಯರ್ ಕಟ್ ಹೇಳ್ತಿದ್ದಾರೆ. ಇದಕ್ಕೂ ಇಂಟರ್ನಲ್ ಒಬ್ರು ಯಾರೋ ವಾಟ್ಸಪ್ ದಲ್ಲಿ ನಾನು ನೋಡಿದ್ದೀನಿ, ಹೌದು L B I internal assessment ಪರಿಗಣಿಸಲಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಸೊ ತಪ್ಪು ರೀ, ತಪ್ಪದು ಇಲ್ಲ ಅಂತ ಹೇಳ್ತಿದ್ದಾರೆ ನೋಡ್ರಿ. ಎಲ್ ಬಿ ಐಗೂ ಇಂಟರ್ನಲ್ ಅಸೆಸ್ಮೆಂಟ್ಗೆ ಏನೂ ಸಂಬಂಧ ಇಲ್ಲ. ನಮ್ದು ಇಂಟರ್ನಲ್ ಅಸೆಸ್ಮೆಂಟ್ ಹೆಂಗಾಗತ್ತೆ ಗೊತ್ತಿದೆ ಮಾಡಿ ಟೀಚರ್ಸ್ ನಿಮ್ಗೆ. ಫಿಫ್ಟೀನ್ ಫಿಫ್ಟೀನ್ ಆಕ್ಟಿವಿಟೀಸ್ ಕೊಡ್ತೇವೆ, ಒಂದು ರಿಟರ್ನ್ ತೋತೇವೆ, ಎಫ್ ಎ ಒನ್ ಅಂತ ತೋತೇವಿ. ಸೊ ಸಾಧನಿಕ ಪ್ರಶ್ನೆ ಪತ್ರಿಕೆ ಮಾಡ್ತೇವೆ. ಸೊ ಎರಡನ್ನೂ ಕೂಡಿಸಿ ಫಿಫ್ಟಿ ಮಾಡ್ಕೋತೇವೆ. ಹಿಂಗೆ ಫಿಫ್ಟಿ ಫಿಫ್ಟಿ ನಾಲ್ಕು ಆದ್ರೆ ಟೋಟಲ್ ಟೂ ಹಂಡ್ರೆಡ್ ಆಗುತ್ತೆ. ಟೂ ಹಂಡ್ರೆಡ್ ಅನ್ನ ಪಾಯಿಂಟ್ ಟ್ವೆಂಟಿ ಕನ್ವರ್ಟ್ ಮಾಡಿದ್ರೆ ನಮಗೆ ಮಾರ್ಕ್ಸ್ಗಳು ಸಿಗ್ತವೆ. ಬಟ್ ಇದಕ್ಕೂ ಅದಕ್ಕೂ ಏನೂ ಸಂಬಂಧ ಇಲ್ಲ, ಇದನ್ನ ಆ್ಯಡ್ ಮಾಡ್ಲಿಕ್ಕೆ ಹೋಗಬೇಡ್ರಿ, ಉಳಿದಂತೆ ಹಿಂದಿನ ಸಾಲಿನಂತೆ ಮುಂದುವರಿಯುತ್ತದೆ ಅಂತ ಕ್ಲಿಯರ್ ಕಟ್ ಹೇಳ್ತಿದ್ದಾರೆ. ಇನ್ನು LBA ಮಾಡುವ ಮಕ್ಕಳು ಗೈರು ಹಾಜರಾದರೆ, ಅವ್ರು ನಿರಂತರ ಗೈರು ಹಾಜರಿದ್ದರೆ ಮಕ್ಕಳು ಡೇಟಾ ಎಂಟ್ರಿ ಮಾಡೋದು ಹೇಗೆ ಅಂತ ಕೇಳ್ತಾರೆ. ಬ್ಯೂಟಿಫುಲ್ ಕ್ವಶನ್ ಅದು. ಗೈರು ಹಾಜರಾದ ಮಕ್ಕಳಿಗೆ ಎ ಬಿ ಎಂದು ನಮೂದು ಮಾಡಿ ಮುಗಿದೋಯ್ತು, ಮತ್ತೆ ಎಕ್ಸಾಮ್ ಕಂಡಕ್ಟ್ ಮಾಡ್ಲಿಕ್ಕೆ ಅವಶ್ಯಕತೆ ಇಲ್ಲ. ನೀವು ಎ ಬಿ ಅಂತ ಮಾಡ್ಬಿಟ್ರೆ ಯಾಕೆ ಗೊತ್ತಾ, ಅವ್ರು ಏನಾದ್ರು ಕಲಿಕಲಿ ಹಿಂದುಳಿದ್ರೆ ಅವ್ರು ಅಬ್ಸೆಂಟ್ ಇದ್ದುದನ್ನ ನಾವು ಅಥೆಂಟಿಕ್ ಹೇಳಲಿಕ್ಕೆ ಬರುತ್ತೆ. ಟೀಚರ್ ಅವ್ರು ಯಾರೋ ಆಫೀಸರ್ಸ್ ಬಂದ್ರೆ ಆಫೀಸರ್ಸ್ ಅವರು he or she was absent on that day ಅಂತ ಹೇಳಲಿಕ್ಕೆ ಅನುಕೂಲ ಆಗುತ್ತೆ. ಎ ಬಿ ಅಂತ ಮೆನ್ಷನ್ ಮಾಡ್ಬಿಟ್ರೆ ಮುಗಿತು, ಎಂಟ್ರಿ ಮಾಡ್ಬಿಡ್ರಿ. ಸೊ ಇಲ್ಲ ಸರ್, ನಾನು ಅವರಿಗೆ ಇಂಪ್ರೂವ್ ಮಾಡ್ಲಿಕ್ಕೆ ನಾನು ಸೈಡ್ ಎಕ್ಸಾಮ್ ಸುಮ್ಮನೆ ಇಟ್ಕೋತೀನಿ, ಇಟ್ಕೊಳ್ರಿ, ಏನು ತೊಂದರೆ, ಆದ್ರೆ ಎಂಟ್ರಿ ಮಾಡ್ಲಿಕ್ಕೆ ಅವಕಾಶ ಅವಶ್ಯಕತೆ ಇಲ್ಲ. ಇನ್ನು LBA ಖಾಸಗಿ ಶಾಲೆಗೆ ಇದೆಯಾ? ಹೌದ್ರಿ. LBA Karnataka ರಾಜ್ಯ ಪಠ್ಯಕ್ರಮದ ಎಲ್ಲಾ ಶಾಲೆಗಳು ಅನ್ನುವಂಥ ಯಾವ್ಯಾವ ನಮ್ಮ ನಮ್ಮ ಕರ್ನಾಟಕ ರಾಜ್ಯ ಪಠ್ಯಕ್ರಮವನ್ನು ಅನ್ವಯಿಸ್ತಲ್ಲ, ಸೊ ಅವು ಎಲ್ಲವೂ ಎನ್ ಸಿ ಆರ್ ಟಿ, ಈ ನಮ್ಮ ಸಿಲ ನಮ್ದು N E P two thousand five, so ಈ ಪಠ್ಯಕ್ರಮದ ಆಧಾರವಾಗಿರುವಂತ ಎಲ್ಲ ಸ್ಕೂಲ್ಗಳು ಇದಾವೆ. ಸಿ ಬಿ ಎಸ್ ಸಿ ಇಲ್ಲ, I C S C schools ಇದರಲ್ಲಿ ಬರೋದಿಲ್ಲ. ಬಟ್ ನಮ್ಮ ಕನ್ನಡ ರಾಜ್ಯ ಪಠ್ಯಕ್ರಮದ ಯಾವ್ಯಾವ ಸ್ಕೂಲ್ಸ್ ಎಲ್ಲ ಅವು ಎಲ್ಲ ಅಂದ್ರೆ ಮುಗಿದೈತಿ. ಪ್ರೈವೇಟ್ ಬಂತು, ಗೌರ್ಮೆಂಟ್ ಬಂತು, ಏಡೆಡ್ ಬಂತು, ಎಲ್ಲಾನು ಬಂತು. ಎಲ್ಲಾ ತರಗತಿಗಳ ಎಲ್ಲ ಹಂತದ ಮೌಲ್ಯಾಂಕನ LBA ಪ್ರಶ್ನೆ ಪ್ರಶ್ನೆ ಕೂಡ ಪ್ರಶ್ನೆಯನ್ನು ಪರಿಗಣಿಸಬೇಕೇ? ಹೌದ್ರಿ. ಎಲ್ಲ ಹಂತದ ಮೌಲ್ಯಾಂಕನಗಳಿಗೆ ಯಾವುದೇ ಇರಲಿ, ಎಫ್ ಎ ಎಸ್ ಎ ಯಾವುದೇ ಇರಲಿ, ಇದನ್ನು ಪರಿಗಣನೆ ಮಾಡಿದ ಮತ್ತೆ ಹೇಳ್ತಿದ್ದಾರೆ. ಇನ್ನು LBA ಮತ್ತು lesson plan S I T ತಂತ್ರ ದಾಖಲು ಶಿಕ್ಷಕ ಹೊರೆಯಲ್ಲವೇ ಅಂತ ಕ್ವಶನ್ ಕೇಳಲ್ಲ, ಅದು ಕ್ಲಿಯರ್ ಹೇಳ್ತಿದ್ದಾರೆ, ಹೊರೆಯಲ್ಲ ಅಂತ ಹೇಳ್ತಿದ್ದಾರೆ. ಆಕ್ಚುಲಿ ಸ್ವಲ್ಪ ವರ್ಕ್ ಆಗತ್ತ, ಆದ್ರೂ ಕೂಡ ಅವರು ಹೊರೆಯಲ್ಲ ಅಂತ. ಈ ಹಿಂದೆ ಘಟಕ ಪರೀಕ್ಷೆ ನಿರ್ವಹಿಸಿ ಪ್ರತ್ಯೇಕ ಪುಸ್ತಕದಲ್ಲಿ ನಿರ್ವಹಿಸಲಾಗುತ್ತದೆ. ಹೌದ್ರಿ, ನಾವು ಮಾಡ್ತಿದ್ದೇವೆ, ಬುಕ್ದಲ್ಲಿ ಬರಿತಿದ್ದೀವಿ. ಈಗ ಅದನ್ನೇ ಎಸ್ I T ನಮೂದಿಸ್ರಿ ಸಾಕು, ಅದನ್ನೇ ಪ್ರಿಂಟ್ ತೆಗೆದು ಇಟ್ಕೊಳ್ಳಬಹುದು. ಇದು ಬ್ಯೂಟಿಫುಲ್ ಬ್ಯೂಟಿಫುಲ್. ಸೊ ಅದನ್ನೇ ನಾವು ಪ್ರಿಂಟ್ ತಗೊಂಡು ಇಟ್ಕೊಳ್ಳೋಣ. ಓಕೆ, ಇದು ನೀವೇನು ಬರೆದ ಅವಶ್ಯಕತೆ, ಡೈರೆಕ್ಟ್ ಲಿಸ್ಟ್ ಮಾಡಿ ಅದನ್ನ ಎಂಟ್ರಿ ಮಾಡಿ ಅದನ್ನ ಪ್ರಿಂಟ್ ತಗೊಂಡು ಇಟ್ಕೊಳ್ರಿ. ಇದು ಟೀಚರ್ ಫ್ರೆಂಡ್ಲಿ ಆಗಿದ್ದು ಹೌದ್ರಿ, ನಮ್ಮನ್ನ ಬಚಾವ್ ಮಾಡುತ್ತೆ. ಹೆಂಗ್ ಬಚಾವ್ ಮಾಡುತ್ತೆ ಅಂದ್ರೆ, ನೀವು ಏನ್ ಮಾಡಿದ್ರೆ ಅಂದ್ರೆ ನಾವೆಲ್ಲ ದಾಖಲೆಗಳು ಇಟ್ಟಿರ್ತೀವಿ, ಏನ್ ಮಾಡ್ಬೇಕು ಅಂತ ಅನ್ಲಿಕ್ಕೆ. ಆಮೇಲೆ ದಾಖಲಿಸದೆ LBA ಅಂಕಗಳನ್ನು ಹಲವಾರು ರೀತಿಯ ವಿಶ್ಲೇಷಣಾ ವರದಿಯನ್ನು ಪಡೆದು ಮಕ್ಕಳ ಕಲಿಕೆ ಕಾರ್ಯತಂತ್ರವನ್ನು ರೂಪಿಸಬಹುದು ಹಾಗೂ ಬರವಣಿಗೆ ಕೆಲಸ ಕಡಿಮೆಯಾಗಿ ಕಲಿಕೆಯನ್ನು ಅನುಕೂಲಿಸಲು ಹೆಚ್ಚಿನ ಸಮಯ ಲಭ್ಯವಾಗುತ್ತದೆ ಅಂತ ಹೇಳ್ತಿದ್ದಾರೆ. ಬರವಣಿಗೆ ಆ ಹೆಂಗ್ ಕಡಿಮೆ ಆಗುತ್ತೋ ಗೊತ್ತಿಲ್ಲ, ಬಟ್ ಯಾಕ ಮತ್ತೆ ಅವನ್ನ ಬರ್ಲೇಬೇಕಾಗತ್ತೆ, ಅಟ್ಲೀಸ್ಟ್ ಒಂದು ಲಿಸ್ಟ್ ಎಲ್ಲಾರು ಬರಿಬೇಕಾಗತ್ತ, ಹಾಗೆ ಅಥವಾ ಕ್ವಶನ್ ಪೇಪರ್ ರೆಡಿ ಮಾಡ್ಬೇಕಾಗತ್ತ. ಸೊ ಅದನ್ನ ಆದ್ರೂ ಕೂಡ ಸ್ವಲ್ಪ ಸ್ವಲ್ಪ ಹೊರೆ ಆಗುತ್ತೆ, ಏನು ತೊಂದರೆ ಇಲ್ಲ. ಬಟ್ ನಮ್ ಟೀಚರ್ ಫ್ರೆಂಡ್ಲಿ ಅಫ್ಕೋರ್ಸ್ ಇದೆ ರೀ, ನಾವು ಟೀಚರ್ಸ್ಗಳಿಗೆ ಅನುಕೂಲ ಆಗುತ್ತೆ. ಯಾಕಂದ್ರೆ ನೀವೇನು ಕ ಆ ಮಗು ಹಿಂದೆ ಇದ್ರೆ ಏನ್ ಮಾಡಿದ್ರೆ ಪೇರೆಂಟ್ಸ್ ಕರ್ಸ್ ಅಂತ ಹೇಳ್ತಿದ್ದಾರೆ ಅವರು, ಬಹಳಷ್ಟು ಬ್ಯೂಟಿಫುಲ್ ಇದ್ದಾರೆ. ಪೇರೆಂಟ್ಸ್ ಕರ್ಸ್ ಸರಿ, ಅವ್ರದ್ದು ಕೂಡ ಪಾತ್ರ ಇದೆ, ನಮ್ದಷ್ಟೇ ಅಲ್ಲ, ವಿದ್ಯಾರ್ಥಿ ಅನುಕೂಲ ಆಗ್ಬೇಕು, ಸೊಸೈಟಿ, ಟೀಚರ್ ಅಂಡ್ ಪೇರೆಂಟ್ಸ್ ಎಲ್ಲರೂ ಇದಕ್ಕೆ ಆ ಏನಾಗುತ್ತೆ ಅದ್ರ ಮೇಲೆ ಪ್ರಭಾವ ಬೀರುತ್ತಾರೆ ಅನ್ನಲಿಕ್ಕೆ ಇದು ಹೇಳ್ತಿದ್ದಾರೆ. ಸೊ ನೀವೇನ್ ಮಾಡ್ತಾರೆ ಅದನ್ನ ಪೇರೆಂಟ್ಸ್ ಕರೆದು ತಿಳಿಸ್ರಿ, ನಾವು ಏನಿಲ್ಲ ಸೇಫ್ ಆಗ್ತದೆ, ಏನ್ ಮಾಡ್ಬೇಕು ಅದು ಮಾಡಿದೇವ್ರಿ ನೋಡಿ, ನೀವು ಕೂಡ ಮನೆಯಲ್ಲಿ ಹೇಳ್ರಿ ಅಂತ ಹೇಳಲಿಕ್ಕೆ ಅನುಕೂಲ ಆಗತ್ತೆ.
ಓಕೆ, ಎಸ್, ಅದಕ್ಕೆ ಟೀಚರ್ ಫ್ರೆಂಡ್ಲಿ ಅಂತ ವರ್ಡ್, ಬ್ಯೂಟಿಫುಲ್ ವರ್ಡ್ ಯೂಸ್ ಮಾಡಿದ್ದಾರೆ. ಆಮೇಲೆ ಎಸ್ ಎ ಟಿ ಎಸ್ ನಲ್ಲಿ LBA ಅಂಕಗಳನ್ನು ವಿಭಾಗವಾರು ತಕ್ಕದ ಅವಕಾಶ ಕಲ್ಪಿಸೋದು. ಹೌದ್ರಿ, ಸೊ ವಿಭಾಗವಾರು ಅದನ್ನು ಕೊಟ್ಟಿದ್ದಾರೆ. ಇನ್ನು LBA ಮಾದರಿ ಪ್ರಶ್ನೆ ಯಾವಾಗ ನೀಡುತ್ತೀರಿ ಅಂದ್ರೆ DSERT website ಲಭ್ಯ ಇದೆ, ಅದನ್ನು ಕೊಟ್ಟಿದ್ದಾರೆ, ಅದನ್ನ ತೋರಿಸ್ತಾ ಇದ್ದೀನಿ. ಸೊ ಇದನ್ನ ಕೊಟ್ಟಿದ್ದಾರೆ, ಇಲ್ಲಿದೆ ನೋಡ್ರಿ, ಇದು ಮಾಡೆಲ್ ಕ್ವಶನ್, ಇದು ಆಮೇಲೆ ಡಿಸ್ಕಷನ್ ಮಾಡ್ತಾನೆ. ಓಕೆ, ಆಮೇಲೆ ಪಾಠ ಆಧಾರಿತ ಮೌಲ್ಯಾಂಕನವನ್ನ ಇಪ್ಪತ್ತೈದು ಅಂಕಗಳಿಗೆ ಬದಲಾಗಿ ಹತ್ತು ಅಂಕಗಳಿಗೆ ಲಿಖಿತ, ಹತ್ತು ಅಂಕಗಳಿಗೆ ಮೌಖಿಕ, ಒಟ್ಟು ಇಪ್ಪತ್ತು ಅಂಕಗಳು ಮಾಡಲು ಅವಕಾಶವಿದೆಯೇ ಅಂತ ಕ್ವಶನ್ ಮಾಡಿದ್ದಾರೆ. ಸೊ ಇದು ಬಹಳಷ್ಟು ಜನರು ಕ್ವಶನ್ ಆಯಿತು, ಬ್ಯೂಟಿಫುಲ್ ಕ್ವಶನ್. ಅದಕ್ಕೆ ಪಾಯಿಂಟ್ ವೈಸ್ ಕೊಟ್ಟಿದ್ದಾರೆ. ಒಂದರಿಂದ ಐದನೇ ತರಗತಿವರೆಗೆ ಹತ್ತು ಲಿಖಿತ, ಐದು ಮೌಖಿಕ ಮಾಡ್ರಿ, ಮುಗೀತು. ಇನ್ನು ಆರರಿಂದ ಹತ್ತನೇ ತರಗತಿವರೆಗೆ ಇಪ್ಪತ್ತು ಲಿಖಿತ ಮಾಡ್ರಿ. ಆಮೇಲೆ ಮರುಸಿಂಚನ ಕಾರ್ಯಕ್ರಮ ಅನ್ವಯಿಸುವ ಜಿಲ್ಲೆಗಳಿಗೆ LBA ಇಂದ ಹದಿನೈದು ಅಂಕಗಳನ್ನ ಹಾಗೂ ಪ್ರಶ್ನೆಗಳನ್ನ, ಮರುಸಿಂಚನ ಐದು ಅಂಕಗಳನ್ನ ಕೂಡಿಸಿ ಇಪ್ಪತ್ತು ಅಂಕಗಳನ್ನ ಪ್ರಶ್ನೆ ಪತ್ರಿಕೆ ಮಾಡ್ರಿ. ಈ ಕಾರ್ಯಕ್ರಮ ಅನ್ವಯಿಸುವ ಜಿಲ್ಲೆ ಅಂದ್ರೆ ಇಪ್ಪತ್ತು ಅಂಕಗಳ ಪ್ರಶ್ನೆಗಳು ಲಭ್ಯ LBA ಇಂದ ಪರಿಗಣಿಸುವುದು. ಸೊ ನಿಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಇಪ್ಪತ್ತು ಅಂಕಗಳಿಗೆ ಕ್ವಶನ್ ಪೇಪರ್ ರೆಡಿ ಮಾಡ್ಲಿಕ್ಕೆ. ಮಾಡಿ ಟೀಚರ್ಸ್ ಮತ್ತೆ ಸ್ವಲ್ಪ ಕನ್ಫ್ಯೂಸ್ ಮಾಡಿಟ್ಟಿದ್ದಾರೆ ಅನ್ಸುತ್ತ. ಯಾಕೆ ಮೊದಲೇ ಬರೋಬರಿ ಇತ್ತು, ಆಲ್ರೆಡಿ ಹೇಳಿದ್ರು ಅವರು ಟ್ವೆಂಟಿ ಪ್ಲಸ್ ಫೈವ್ ಅಂತ ಹೇಳಿದ್ರು. ಏನಂದ್ರೆ ಇಪ್ಪತ್ತು ಇದ್ರ ತಗೊಳ್ರಿ, ಆಮೇಲೆ ಐದು. ಸೊ ಮರುಸಿಂಚನ ಅಂದ್ರು LBA ನಿಂದ್ರ ಇಪ್ಪತ್ತು ತಗೊಳ್ರಿ, ಆಮೇಲೆ ಮರುಸಿಂಚನ ಅಂದ್ರೆ ಫೈವ್ ಮಾರ್ಕ್ಸ್ ತಗೋರಿ ಅಂತ ಕ್ಲಿಯರ್ ಕಟ್ ಆಗಿ ಹೇಳಿದ್ರಿ. ಸೊ ಅದಕ್ಕಾಗಿ ನಾವೆಲ್ಲ ತಯಾರಿ ಮಾಡ್ಕೊಂಡಿದ್ವಿ. ಈಗ ಏನ್ ಹೇಳ್ತಿದ್ದಾರೆ, ಇಪ್ಪತ್ತು ಅಂಕಗಳಿಗೆ ಪ್ರಶ್ನೆಗಳನ್ನ LBA ಇಂದ ಪರಿಗಣನೆ ಮಾಡ್ರಿ, ಎಲ್ಲಿ ಮರುಸಿಂಚನ ಅನ್ವಯ ಆಗದೆ ಇರುವಂತ ಜಿಲ್ಲೆ. ಆಮೇಲೆ ಮರುಸಿಂಚನ ಇರುವಂತ ಜಿಲ್ಲೆಗಳಿಗೆ ಐದು ಅಂಕ ತಗೊಂಡು ಹದಿನೈದು LBA ಇಂದ ಐದು ತಗೊಂಡು ಇಪ್ಪತ್ತು ಮಾಡಿ. ಆಗ ಟೋಟಲ್ ನೀವು ಇಪ್ಪತ್ತೇ ಮಾರ್ಕ್ಸ್ ಕ್ವಶನ್ ಪೇಪರ್ ಆದ್ರೆ ಅಲ್ರಿ ಆಫೀಸರ್ಸ್, ನೀವು ಯಾಕೆ ನೀವು ಮಾಡೆಲ್ ಕ್ವಶನ್ ಪೇಪರ್ ಅನ್ನ ಇಪ್ಪತ್ತೈದಕ್ಕೆ ನೀವು ಕೊಟ್ರಿ? ಹೌದಾ? ಇದು ನಮ್ಮ ಕ್ವಶನ್ ಆಗುತ್ತೆ. L B A model question paper ಇಲ್ಲಿ ನೋಡ್ರಿ, ಇಲ್ಲಿ ಅವ್ರು ಕೊಟ್ಟದ್ದು ಇಪ್ಪತ್ತೈದಕ್ಕೆ ಯಾಕೆ ಕೊಟ್ರಿ ನೀವು? ಇಷ್ಟು ಕ್ಲಿಯರ್ ಕಟ್ ಆಗಿ ಹೇಳ್ತಾ ಇದ್ರು, ಇದು ನಮಗೆ ಡೌಟ್ ಆಗುತ್ತೆ ರೀ. ಸೊ ಈ ರೀತಿ ಕನ್ಫ್ಯೂಷನ್ ಮಾಡೋದ್ರಿಂದ ಅಷ್ಟು ಪ್ರಾಬ್ಲಮ್ ಆಗುತ್ತೆ. ಒಂದನ್ನ ಫಿಕ್ಸ್ ಸ್ಟಿಕ್ ಆನ್ ಆಗ್ಲಿ. ಯಾಕಂದ್ರೆ ಈಗ ಮುಂಚೆ ಅಂದ್ರೆ ಟ್ವೆಂಟಿ ಪ್ಲಸ್ ಫೈವ್ ಅಂದ್ರೆ ನಾವು ಅದಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ವಿ. ಈಗ ಹೇಳ್ತಿದ್ದಾರೆ ಹತ್ತು ಪ್ಲಸ್ ಐದು ಯಾವ್ದು ಒಂದರಿಂದ ಐದು ಓಕೆ. ಆಮೇಲೆ ಆರಿಂದ ಐದು ಇಪ್ಪತ್ತು ಅಂಕ ಲಿಖಿತ ಮಾಡ್ರಿ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ಕ್ಲಿಯರ್ ಕಟ್ ಹೇಳ್ತಾ ಇಲ್ಲ, ಮೌಲ್ಯಾಂಕನ ನಡೆಸ್ಬೇಕು, ಇದು ಓರಲ್ ಮೌಖಿಕ ಒಟ್ಟು ಆ ಅದನ್ನ ಮಾಡ್ಬೇಕು ಇಲ್ಲೋ ಅಂತ ಕ್ಲಿಯರ್ ಕಟ್ ಹೇಳ್ತಾ ಇಲ್ಲ. ಯಾರಿಗೆ ಆರಿಂದ ಹತ್ತನೇ ತರಗತಿವರೆಗೆ ಹೇಳ್ತಾ ಇಲ್ಲ. ಈ ರೀತಿ ಆಗೋದ್ರೆ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ಒಟ್ಟಾರೆ ನಾವು ಟ್ವೆಂಟಿ ಮಾರ್ಕ್ಸ್ ಅಂತ ಇಟ್ಕೊಳ್ಳೋಣ ಅಥವಾ ಟ್ವೆಂಟಿ ಫೈವ್ ಮಾಡಿದ್ರೆ ಏನೂ ತೊಂದ್ರೆ ಇಲ್ಲ, ಗ್ರೇಡ್ ಮಾತ್ರ ಸೇಮ್ ಬರುತ್ತೆ ರೀ. ಸೊ ಈಗಂತೂ ನಾವು ಅನ್ಕೋತೀವಿ ಅವರು ಮಾಡಲ್ ಕ್ವಶನ್ ಪೇಪರ್ ಕೊಡೋದು ಟ್ವೆಂಟಿ ಫೈವ್ ಕೊಟ್ಟಿದ್ದಾರೆ, ಸೊ ಟ್ವೆಂಟಿ ಪ್ಲಸ್ ಫೈವ್ ಮಾಡ್ಕೊಂಡ್ಬಿಡೋಣ, ಮುಗಿದೋಯ್ತು. Okay, right. So ಹಾಗಾದ್ರೆ ಇಲ್ಲಿ ನಮ್ಗೆ ಇನ್ನೊಂದು ಆನ್ಸರ್ ಮಾಡ್ಲಿಲ್ಲ. ಇವರಿಗೆ ಹೈಯೆಸ್ಟ್ ಅಂದ್ರೆ ಅವರಿಗೆ ಸಿಕ್ಸ್ ಟು ಟೆಂತ್ ಅವರಿಗೆ ಓರಲ್ ಏನಾದ್ರು ತಗೋಬೇಕು, ಅದು ಹೇಳಿಲ್ಲ ಅವರು. ಓರಲ್ ಲಿಖಿತ ಇಷ್ಟ ಕೊಟ್ಟಿದ್ರು, LBA ಇಂದ ಪರಿಗಣಿಸೋದು. ಓಕೆ.
ರೈಟ್, ಓಕೆ, ಇರಲಿ. ಹಾಗಾದ್ರೆ ಟ್ವೆಂಟಿ ಮಾರ್ಕ್ಸ್ ಅನ್ಕೊಡ್ರಿ, ಓರಲ್ ಏನು ಇಲ್ಲ. ರೈಟ್, ಭಾಷೆಯಲ್ಲಿ ಓರಲ್ ಯಾರಿಗಿದೆ? ಒಂದರಿಂದ ಐದನೇ ತರಗತಿ ಓರಲ್ ಇದೆ, ನಿಮ್ದಲ್ಲಿ ಇಟ್ಕೊಡ್ರಿ ಟೀಚರ್ಸ್. ಭಾಷೆಯಲ್ಲಿ ಪ್ರತಿ ಎಲುಬೆಗೆ ಒಂದು ಪಾಠ ಒಂದು ಪದವನ್ನು ಸೇರಿಸಿ ಪರಿಗಣಿಸೋದೇ ಇಲ್ಲ ಅಂತ ಹೇಳ್ತಿದ್ದಾರೆ. ಓಕೆ ರೀ, ಮತ್ತೆ ಇಲ್ಲಿ ನಮಗೆ ಕನ್ಫ್ಯೂಷನ್ ಮಾಡಿದಾರೆ ಅನ್ಕೊಂಡಿದೀನಿ. ಈ ಭಾಷೆ ಇದ್ರೆ ಎಲ್ಬೆಗೆ ಒಂದು ಪಾಠ ಒಂದು ಪದ್ಯವನ್ನು ಸೇರಿಸಿ ಪರಿಗಣಿಸಬಹುದು ಅಂತಂದ್ರೆ ಇಲ್ಲ ಅಂತ ನೀವು ಹೇಳ್ತೀರಿ. ಓಕೆ ರೀ, ಇಲ್ಲ ಅಂತ ಹೇಳ್ತೀರಿ. ಬಟ್ ಇಲ್ಲಿ ನೋಡ್ರಿ, ಇಲ್ಲಿ ಕ್ವಶನ್ ಯಾವ್ದು ಕೊಟ್ಟಿದ್ದೀರಿ? ಆ both the poet and his father were concern towards, okay Swami ಆಯ್ತಾ. ಇಲ್ಲಿ ಏನು ಕೊಟ್ಟಿಲ್ಲ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. Describe in your own words how the Ruskin Bond's grandma was genius, how she upheld her right to reside in a tree ಅಂತ. ಇದನ್ನ ನೀವು ಒಂದೊಂದು ಸೆಕೆಂಡ್ ಯೂನಿಟ್ ನಂಬರ್ ಯಾರು ಮಾಡಿದಾರೆ ನೋಡ್ರಿ. ಸೊ ಇದರಲ್ಲಿ ಎರಡನ್ನೂ ಸೇರಿಸಿ ಮಾಡಿದಾರಲ್ರಪ್ಪ. ಆ ಪೊಯಮ್ನು ಇದೆ, ಪೊಯಮ್ ಕ್ವಶನ್ಸ್ ಇದಾವೆ ಇಲ್ಲಿ. ಆ ಮತ್ತೊಂದು question, both both the poet and his father considering towards grandma, ಇಲ್ಲಿದೆ ನೋಡ್ರಿ ಕ್ವಶನ್ಸ್. ಇಲ್ಲೆಲ್ಲ ನೀವು ಈ ರೀತಿ ಕೊಟ್ಟು ಈ ರೀತಿ ಆನ್ಸರ್ ಮಾಡಿದ್ರೆ ಇದು ದೊಡ್ಡ ದೊಡ್ಡ ಇದು ಆಗತ್ತೆ ರೀ. ನೀವು ಸ್ವಲ್ಪ ಯಾರು ಇದನ್ನು ಕ್ವಶನ್ ಪೇಪರ್ ರೆಡಿ ಮಾಡ್ತಿದ್ದೀರಿ D S it's my request, ಇದನ್ನ ನೋಡ ನೋಡ್ರಿ ಏನ್ ಆನ್ಸರ್ ಮಾಡ್ತಿದ್ದಾರೆ ಇಲ್ಲಿ, ಎಫ್ ಎ ಕ್ಯೂಸ್ ದಲ್ಲಿ ಏನ್ ಆನ್ಸರ್ ಮಾಡ್ತಿದ್ದಾರೆ, ನೀವು ಕ್ವಶನ್ ಪೇಪರ್ನ ಯಾವ ರೀತಿ ರೆಡಿ ಮಾಡಿದಿರಿ ಅದನ್ನ ನೋಡ್ಕೊಡ್ರಿ. ಇಲ್ಲಿ ಹೇಳ್ತಾ ಇದ್ದಾರೆ ಪ್ರತಿ ಭಾಷೆಯಲ್ಲಿ ಪ್ರತಿ ಎಲ್ಬೆಗೆ ಒಂದು ಪಾಠ ಮತ್ತು ಒಂದು ಪದ್ಯವನ್ನು ಸೇರಿಸಿ ಪರಿಗಣಿಸಿ ಮಾಡ್ಬೇಡ್ರಿ. ನಾವು ಅದನ್ನೇ ಹೇಳಿದ್ದೀನಿ ನಾನು ಫಸ್ಟ್ ನಾ ಅಂದಿದ್ದೀನಿ, ಎಲ್ ಬಿ ಅಂದ್ರೆ Lesson-based assessment ಅಂದ್ರೆ ಒಂದೊಂದು ಪಾಠಕ್ಕೂ ಒಂದೊಂದು ಪದ್ಯಕ್ಕೂ ಸಪರೇಟ್ ಮಾಡ್ಬೇಕಾಗತ್ತೆ ಅಂತಾನೆ ನಾವು ಏನ್ ಮಾಡಿದ್ದೀವಿ. ನಾನು ಫಸ್ಟ್ ಒಂದು ಕ್ವಶನ್ ಪೇಪರ್ ಮಾಡಿದ್ದೆ ಒಂದಕ್ಕೆ, ಅದನ್ನು ಬ್ಲೂ ಪ್ರಿಂಟ್ ಕೂಡ ಕೊಟ್ಟಿದ್ದೀನಿ. ಸೊ ಅದು ನಮ್ಮ ಚಾನಲ್ ಅಲ್ಲೂ ಕೂಡ ಇದೆ, ನೋಡ್ಕೊಳ್ರಿ. ಒಂದು ಲೆಸ್ ಹೀರೋ ಮೇಲೆ ಸಪರೇಟ್ ಮಾಡಿದ್ದೀನಿ, ಅದಾದ ನಂತರ ಪೋಯಮ್ ಮೇಲೆ ಸಪರೇಟ್ ಮಾಡ್ಬೇಕಂತ ಈ ರೀತಿ ಮಾಡಿದ ತಕ್ಷಣವೇ ಅಲ್ಲಿ ಎಂಟ್ರಿ ಮಾಡ್ಲಿಕ್ಕೆ ಹೋದ್ರೆ ಒಂದು ಲೆಸನ್ ಮತ್ತು ಒಂದು ಪೋಯಮ್ ತೋರಿಸ್ತಾ ಇತ್ತು. ಓಕೆ, ಆಮೇಲೆ ನಾನು ಅನಿಸ್ತು ಬಹುಶಃ ಇವ್ರು ಅನ್ಸಿದ್ದಾರೆ ಒಂದು ಲೆಸನ್ ಮತ್ತು ಪೋಯಮ್ ಕೂಡಿಸಿ ಒಂದು ಎಲ್ ಬಿ ಅನ್ಕೊಂಡಿದ್ದಾರೆ ಅಂತ ಹೇಳಿ ಅನ್ಕೊಂಡು, ಓಕೆ ಹೆಸರು ಕೊಡೋದ್ರಲ್ಲಿ ತಪ್ಪಾಗಿದೆ ಅಂತಲೂ ಕೂಡ ನಾನು ಲೈವ್ ದಲ್ಲಿ ಕೂಡ ಹೇಳಿದ್ದೀನಿ. ಅದು ಯೂನಿಟ್ ಬೇಸ್ಡ್ ಅಸೆಸ್ಮೆಂಟ್ ಆಗುತ್ತೆ, ಆ ರೀತಿ ಮಾಡಿದ್ರೆ ಅದು ಯು ಬಿ ಆಗತ್ತೆ ರೀ. ಮತ್ತೆ ಇವ್ರು ಹೇಳ್ತಿದ್ದಾರೆ ಕ್ವಶನ್ ಅಲ್ಲಿ ಎಂಟ್ರಿ ಮಾಡ್ಲಿಕ್ಕೆ ಹೋದ್ರೆ ಲೆಸನ್ ಪ್ಲಸ್ ಪೋಯಮ್ ಕೂಡ ತೋರಿಸ್ತಿದೆ. ಮತ್ತೆ ಇಲ್ಲಿ ನೀವು ಮಾಡಲ್ ಕ್ವಶನ್ ಪೇಪರ್ ಕೊಟ್ಟದ್ದು ಕೂಡ ಪೋಯಮ್ ಪ್ಲಸ್ ಪ್ರೋಸ್ ಕೂಡ್ಸಿದ್ದೀರಿ. ಇಲ್ಲಿ ಹೇಳ್ತಾ ಇದ್ದೀರಿ ಇಲ್ಲ ಆ ರೀತಿ ಮಾಡ್ಬೇಡ. ಏನ್ರಿ ಒಂದಕ್ಕೊಂದು ಇದನ್ನೇ ಇಲ್ಲ, ಒಂದು ಸ್ಟಿಕ್ ಆನ್ ಮಾಡ್ರಿ ಆಫೀಸರ್ಸ್. ಆ ಇದು ಪ್ರಾಬ್ಲಮ್ ಆಗುತ್ತೆ ರೀ. ಸೊ ಏನ್ ಆನ್ಸರ್ ಮಾಡ್ತಾ ಇದ್ದೀರಿ ಎಫ್ ಕ್ಯೂಸ್ ದಲ್ಲಿ ಅಥವಾ ಏನ್ ಕ್ವಶನ್ ಪೇಪರ್ ರೆಡಿ ಮಾಡಿಬಿಟ್ಟಿದ್ದೀರಿ, ಸ್ವಲ್ಪ ನೋಡ್ರಿ ಇಲ್ಲಿ ತೆಗೆದು ಹಾಕ್ರಿ ಅದನ್ನ, ಅದನ್ನ ಕನ್ವರ್ಟ್ ಮಾಡ್ರಿ. ಇಲ್ಲಿ ಇಲ್ಲಿ ನಾವು ಓಕೆ ಅಂದೇವ್, ನಾವು ಟ್ವೆಂಟಿ ಮಾರ್ಕ್ಸ್ ಓಕೆ ಅಂದೇವಿ, ಅಲ್ಲಿ ಟ್ವೆಂಟಿ ಫೈವ್ ಓಕೆ ಏನೋ ಆಗಿದೆ ಅಂತ. ಸೊ ನೆಕ್ಸ್ಟ್ ಏನಾಗ್ತಾ ಇದೆ, ಇದನ್ನ ಸೇರ್ತಾ ಇದ್ದೀರಿ. ಓಕೆ, ಇದು ಬಹಳಷ್ಟು ಸ್ವಲ್ಪ ಗಜಿಬಿಜಿ ಆಗುತ್ತೆ. ನಾನು ನಾನು ಮುಂಚೆ ಮಾಡೋದಕ್ಕೂ ಈಗ ಅದನ್ನ ನೋಡ್ಕೊಳ್ರಿ, ಇದನ್ನು ಸ್ವಲ್ಪ ಕ್ಲಿಯರ್ ಮಾಡ್ಕೊಳ್ಳೇಬೇಕಾಗತ್ತೆ. ಇದ್ರ ಬಗ್ಗೆ ನಾನು ಕೂಡ ಕಂಪ್ಲೇಂಟ್ ಹಾಕ್ತೀನಿ. ಸೊ ನಾನು ಕೂಡ ಅದರಲ್ಲಿ ಮೇಲ್ ಮಾಡ್ತೇನೆ ರೀ. ಇದು ಇದು ಮಾತ್ರ ನಾನು ಕಂಪಲ್ಸರಿ ತಿಳಿಸ್ತೇನೆ. ಓಕೆ, ಸೊ ಟೀಚರ್ಸ್ ನೀವು ಕೂಡ ಇದ್ರ ಬಗ್ಗೆ ಕ್ವಶನ್ ಮಾಡ್ರಿ, ಎಲ್ಲರೂ ಕೂಡಿ ಕ್ವಶನ್ ಮಾಡೋಣ. ಸೊ ಒಂದು ನಮಗೆ ಮೈಂಡ್ ಡೈವರ್ಟ್ ಆಗುತ್ತೆ ಆ ಕಡೆ ಈ ಕಡೆ, ಅದನ್ನ ನಾವು ಮಾಡೋಣ. ಓಕೆ, ಎಸ್, ಎಲ್ಲ ತರಗತಿ ಸಮಾಜ ವಿಜ್ಞಾನ ವಿಷಯಗಳ ಪಾಠ ಸಂಖ್ಯೆ ಹೆಚ್ಚಾಗಿದ್ದು, ಸೊ ಹೀಗೆ ಮೂರು ಪಾಠ ಸೆಲ್ವೆ ಮಾಡ್ಬೋದು ಇಲ್ಲ ಅಂತ ಮತ್ತೆ ಇಲ್ಲಿನೂ ಕೂಡ ಹೇಳ್ತಿದ್ದಾರೆ. ಹಂಗಿಲ್ಲ, ನೀವು ಟೆನ್ ತರ್ಟಿ ತ್ರೀ ಹಿಂಗೆ ಇದಾವೆ, ಬಟ್ ಸಪ್ರೇಟ್ ಆಗಿ ಸಪ್ರೇಟ್ ಆಗಿ ಮಾ ಕೂಡಿಸ್ ಮಾಡ್ಬೋದಾ ಅಂತಂದ್ರೆ ಇಲ್ಲ, ಸಪ್ರೇಟ್ ಆಗಿ ಮಾಡಿ ಅಂತ ಹೇಳ್ತಿದ್ದಾರೆ. ಎರಡ್ ಮೂರು ಪಾಠಗಳನ್ನ ಸೇರ್ಸ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತಿದ್ದಾರೆ. ಓಕೆ, ಸೊ ಇನ್ನ S I T C so S I T C login ಆಗಲು ಒ ಟಿ ಪಿ ಮಾಡಲಾಗು ಆಗುತ್ತಿಲ್ಲ ಅಂದ್ರೆ ಸೊ ಅದು ಕೊಟ್ಟಿದ್ದಾರೆ, ಅಪ್ಡೇಟ್ ಮಾಡಿದ್ರೆ ಎಂಟ್ರಿ ಮಾಡ್ಬೋದು ಅಂತೇಳಿ. ಎಲ್ ಬಿ ಅಂಕ ದಾಖಲಿಸುವ ಅನುದಾನ ಶಿಕ್ಷಣ S I T login I D ಯಾವುದು ಅಂದರೆ ಅದು login I D H R M ಸಂಖ್ಯೆ ಹಾಕ್ರಿ. ಆಮೇಲೆ ನಾನು ಮುಂಚೆ ಹೇಳಿದೆ ಯಾರ್ಯಾರಿಗೆ ಎಚ್ ಇದು K G I D number ಇಲ್ಲ, ಸೊ ಅವರು H R M S number ಇಲ್ಲ, ಅದು ನೀವು ಏನೋ ಪೇಮೆಂಟ್ ಮಾಡ್ತಲ್ಲ ಅದು ನಂಬರ್ ಇಲ್ಲ, ಅದನ್ನೇ ಹಾಕ್ರಿ, ಲಾಗಿನ್ I D ಹಾಕ್ರಿ. ಆಮೇಲೆ ಲೆಸನ್ ಪ್ಲಾನ್ ಮತ್ತು ಎಲ್ ಬಿ ದಾಖಲಿಸುವ ಮೊಬೈಲ್ ಅಲ್ಲಿ ಅವಕಾಶ ಇದೆ, ಮೊಬೈಲ್ ಅವಕಾಶ ಇದೆ ಕೊಟ್ಟಿದ್ದಾರೆ, ಸೇಮ್ ಓಪನ್ ಆಗುತ್ತೆ, ಏನು ತೊಂದರೆ ಇಲ್ಲ. ವಿದ್ಯಾರ್ಥಿಗಳ ಪೂರ್ಣ ಹೆಸರು ಎಲ್ ಬಿ ಬರುತ್ತಿಲ್ಲ, ಕ್ರಮಿಸಲಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಆಫೀಸರ್ಸ್ ಇದ್ರ ಬಗ್ಗೆ ಇಂಪಾರ್ಟೆನ್ಸ್ ಕೊಡ್ರಿ, ಇವೆರಡು ಪಾಯಿಂಟ್ ಕ್ಲಿಯರ್ ಮಾಡ್ರಪ್ಪ. ಸೊ ಇದು ಮಾಡ್ಲೇಬೇಕಾಗತ್ತ ಆಫೀಸರ್ಸ್, ನೀವು ಯಾರು ಎಂ ಆರ್ ಪಿ ಇದ್ದರೆ ಅದ್ರ ಬಗ್ಗೆ ಕ್ಲಿಯರ್ ಅರ್ಥ ಮಾಡ್ಕೊಂಡು ಕ್ವಶನ್ ಪೇಪರ್ ಮಾಡ್ರಿ. ಸೊ ಅದು ನಮಗೂ ಕೂಡ ತಿಳಿಸ್ರಿ, ನಾವು ಕೂಡ ಆ ಮಾರ್ಗದರ್ಶನ ನಡೀತೀವಿ. ನಾವು ಅನ್ಕೊಂಡಿದ್ದೆ ಬೇರೆ, ಮತ್ತೊಂದು ಆಗ್ತಾ ಇದೆ, ಮತ್ತು ಅವಕ್ಕೆ ಅದಕ್ಕೂ ಇದಕ್ಕೂ ಅಡ್ಜಸ್ಟ್ ಆಗ್ತಾ ಇದೆ, ಬಟ್ ಆ ರೀತಿ ಆಗ್ತಾ ಇಲ್ಲ. ಸೊ ಇಲ್ಲಿಗೆ ವಿಡಿಯೋ ಮುಗ್ತೀನಿ. ಇದ್ರ ಬಗ್ಗೆ ನೀವು ಕಮೆಂಟ್ ಮಾಡ್ರಿ ಟೀಚರ್ಸ್. ಓಕೆ, ಈ ನಮ್ಮ ವಿಡಿಯೋ ನಮ್ಮ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್. ಓಕೆ, ಸೊ ಮತ್ತೆ ಕ್ವಶನ್ ಬಿಡ್ತಾ ಇರ್ತೀನಿ, ಇದರ ಬಗ್ಗೆ ಮಾತ್ರ ಮೇಲ್ ಮಾಡೋಣ, ಮೇಲ್ ಮಾಡಿದ್ರು ಕೂಡ ತೋರಿಸ್ತೀನಿ ನಿಮಗೆ. ಓಕೆ, ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, subscribe. Thank you for watching. Have a nice day.